Good evening friends, ಈ ವಿಡಿಯೋ ಬಂದ್ಬಿಟ್ಟು ICICI ಬ್ಯಾಂಕ್ನ ಯಾವ ಥರ ಬ್ರ್ಯಾಂಚಿನ ಟ್ರಾನ್ಸ್ಫರ್ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲು Play Store ಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಆದಮೇಲೆ ಎಂಟ್ರ್ ಪೇಜ್ನ ಓಪನ್ ಮಾಡಿ, ಆಮೇಲೆ ಲಾಗಿನ್ ಆಗಬೇಕು. ಜಿಮೇಲಿಂದ ಮೊಬೈಲ್ ನಂಬರಿಂದ ರಿಜಿಸ್ಟರ್ ಆಗಿ ಹೋಮ್ ಪೇಜ್ ಬರೋಲ್ಲ, ಬ್ಲಾಕಾಗಿ ಬರುತ್ತೆ. ಓಪನ್ ಆದಮೇಲೆ ಬರುತ್ತೆ ನೋಡಿ. ಇವಾಗ ಓಪನ್ ಆಗ್ತಾಯಿದೆ. ಇಲ್ಲಿ 4 ಲಾಗಿನ್ ಪಿನ್ ನೋಡೋದು. ಆಮೇಲೆ ಇಲ್ಲಿ ರಿಕ್ವೆಸ್ಟ್ ಅಂತ ಇದೆಯಲ್ಲ, ಆ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿ. ಅಕೌಂಟ್ ಸರ್ವಿಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಆದ ತಕ್ಷಣವೇ ಮೇಲೆ ಅಕೌಂಟ್ ಸರ್ವಿಸ್ ಅಂತ ಇರುತ್ತೆ ಇನ್ನೊಂದು, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಆದಮೇಲೆ ಇಲ್ಲಿ ಬರುತ್ತೆ ನೋಡಿ, do you change the branch ಅಂತ ಬರುತ್ತಲ್ಲ, ಎಸ್ ಅಂತ ಕೊಡಬೇಕು. ಎಸ್ ಕೊಟ್ಟಾದಮೇಲೆ ನೆಕ್ಸ್ಟ್ ಲೋಡಿಂಗ್ ಹೋಗುತ್ತೆ. ಇಲ್ಲಿ ನಮ್ಮದು ಮೇನ್ದು ಸ್ಟೇಟ್ ತೊಗೋಬೇಕು. ಸ್ಟೇಟ್ ಕರ್ನಾಟಕ ತೊಗೋತೀನಿ ನೋಡಿ. ಓವರ್ ಆಲ್ ಇಂಡಿಯಾ ಎಲ್ಲ ಎಲ್ಲಿ ಕಡೆ ಆದರೂ ಚೇಂಜ್ ಮಾಡ್ಕೋಬೋದು. ಕರ್ನಾಟಕ ತೊಗೊಂಡಿದ್ದೀನಿ. ಕರ್ನಾಟಕದಲ್ಲಿ ಯಾವ ಯಾವ ಡಿಸ್ಟಿಕ್ ತೊಗೋಬೇಕಂತನೂ ಇಲ್ಲಿ ಬರುತ್ತೆ, ಅದನ್ನು ಮುಂದೆ ಬರುತ್ತೆ ನೋಡಿ. ಇಲ್ಲಿ ಇವಾಗ ಬೆಂಗಳೂರು ತೊಗೊತ ಹೊಡಿತಾ ಇದ್ದೀನಿ, ಬೆಂಗಳೂರು ತೊಗೊತಾ ಇಲ್ಲ. ಬಿ ಹೊಡೆದ್ರೆ ಬರ್ತಾ ಇಲ್ಲ. BA ಹೊಡೆದು ನೋಡ್ಬೇಕು ಅನ್ಸುತ್ತೆ ಮೇ ಬಿ. ಬಿ ತೊಗೊಳಲ್ಲ, BA Bengaluru ತೊಗೊಳುತ್ತೆ, ಬಿ ಬೆಂಗಳೂರು ತೊಗೊಳಲ್ಲ. BA Bengaluru ತೊಗೊತಾ ಇದೆ ಅನಿಸುತ್ತೆ. ಟ್ರೈ ಮಾಡ್ತೀನಿ ರೀ ಅದನ್ನೇ. ಹಾಂ, ಬೆಂಗಳೂರು ಅಂತ ಬಂದಿದೆ ನೋಡಿ ಅಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೆಲೆಕ್ಟ್ the branch ಅಂತ ಇದೆಯಲ್ಲ, ಸೆಲೆಕ್ಟ್ the city ಅಂತ ಬರ್ತಾಯಿದೆ. ಬೆಂಗಳೂರು ತೊಗೊಂಡಿದ್ದೀನಿ. ಸೆಲೆಕ್ಟ್ ಬ್ರ್ಯಾಂಚ್ ಬಂತು, ಅಲ್ಲಿ ತೊಗೊಂಡಿದ್ದೀನಿ. ನೆಕ್ಸ್ಟು ಎಂಟರ್ the city ಅಂತ ಬರ್ತಾಯಿದೆ. ಸಿಟಿ ಆಲ್ರೆಡಿ ತೊಗೊಂಡಿದ್ದೀನಿ. ಇಲ್ಲಿ ನಿಯರ್ ಸಿಟಿ ತೊಗೊತಾ ಇದ್ದೀನಿ, ಅದು ಬರ್ತಾಯಿಲ್ಲ. ಬೆಂಗಳೂರು ಅಂತಲೇ ಕೊಟ್ಟು ನೆಕ್ಸ್ಟು ಇಲ್ಲಿ ಬ್ರ್ಯಾಂಚ್ ಅಂತ ಇದೆಯಲ್ಲ, ಅಲ್ಲಿ ನಮಗೆ ಯಾವ್ದು ಬೇಕು ಆ ಬ್ರ್ಯಾಂಚ್ ತೊಗೋಬೋದು. ಸಿಟಿಯಲ್ಲಿ ಎಷ್ಟು ಬ್ರ್ಯಾಂಚ್ ಇರ್ತವೆ ಅವೆಲ್ಲ ಶೋ ಅಪ್ ಆಗುತ್ತೆ ಇಲ್ಲಿ ಆಟೋಮೆಟಿಕ್ಕು. ಅದರಲ್ಲಿ ತೊಗೋತೀನಿ ನೋಡಿ. ಬೆಂಗಳೂರು ಅಂತ ಬಂದಿದೆ. ಬೆಂಗಳೂರಲ್ಲಿ ಇವಾಗ ಬೆಂಗಳೂರು ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಸಿಟಿ, ಬ್ರ್ಯಾಂಚ್ ಸಿಟಿ ಯಾವುದು ಬರುತ್ತೆ ಅದನ್ನು ತೊಗೋಬೇಕು ಇವಾಗ ಬ್ರ್ಯಾಂಚ್ದು. ಇಲ್ಲಿ ನೋಡಿ ಇಷ್ಟಿದೆ. ಇದರಲ್ಲಿ ನಾವು ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು, ನಮ್ಗೆ ನಿಯರ್ ಆಗಿರೋದು, ಹತ್ತಿರ ಇರೋದು. ನಾನು ಇದರಲ್ಲಿ ನೋಡಿಬಿಟ್ಟು ಸೆಲೆಕ್ಟ್ ಮಾಡ್ತೀನಿ ರೀ ಒಂದು ಯಾವುದಾದ್ರು. BTM ಇದೆ, ಬೆಂಗಳೂರು, ಬೆಳ್ಳಂದೂರು, ತುಂಬ ಬ್ರ್ಯಾಂಚಸ್ ಇದೆ. ನನಗೆ ನಿಯರ್ ಆಗಿರೋದು ನಾನು ತೊಗೋತೀನಿ. ಆಲ್ಮೋಸ್ಟ್ ತುಂಬ ಬ್ರ್ಯಾಂಚಸ್ ಇದ್ದಾವೆ ಇಲ್ಲಿ.
ಅರೌಂಡ್ 150ಕ್ಕಿಂತ ಜಾಸ್ತಿನೇ ಆಗುತ್ತೆ ಅನಿಸುತ್ತೆ ಬೆಂಗಳೂರಲ್ಲಿ ICICI ಬ್ಯಾಂಕ್ದು. ನಾನು ಇವಾಗ ಇದರಲ್ಲಿ ಒಂದು ಯಾವುದಾದ್ರೂ ಸೆಲೆಕ್ಟ್ ಮಾಡ್ತೀನಿ ನೋಡಿ, ಬ್ರ್ಯಾಂಚ್ನ ಸೆಲೆಕ್ಟ್ ಮಾಡಿ ಆಮೇಲೆ ನೆಕ್ಸ್ಟ್ ಅದನ್ನೇ ಹೋಮ್ ಬ್ರ್ಯಾಂಚಾಗಿ ಕನ್ವರ್ಟ್ ಮಾಡ್ಕೊಳೋದು. ನಿಯರ್ ಆಗಿರೋದನ್ನೇ ಹುಡುಕ್ತಾ ಇದ್ದೀನಿ. ನನಗೆ ಫುಲ್ ನಿಯರ್ ಆಗಿರಬೇಕು ಅದು ಬ್ರ್ಯಾಂಚು. ಅರೌಂಡ್ ಒಂದು 5 ಕಿಲೋಮೀಟ್ರ್ ಒಳಗಡೆ ಇತ್ತಂದರೆ ಆರಾಮಾಗಿ ಹೋಗಿ ಬರ್ಬೋದು. ಒಂದು ಸೆಲೆಕ್ಟ್ ಮಾಡ್ತೀನಿ ಇವಾಗ. ಸೆಲೆಕ್ಟು ಯಾವ್ದು ಮಾಡಬೇಕು? ಹಾಂ, ಇಲ್ಲಿದೆ ನೋಡಿ, ಎಸ್ ಲೇಔಟ್ ಸಿಂಗಸಂದ್ರ ಅಂತ ಇದೆಯಲ್ಲ, ಅದನ್ನೇ ಸೆಲೆಕ್ಟ್ ಮಾಡಿದ್ದೀನಿ. ಅದಾದಮೇಲೆ ಸಬ್ಮಿಟ್ ಮಾಡಿದರೆ ಅಕೌಂಟ್ ಟ್ರಾನ್ಸ್ಫಾರ್ಮೇಷನ್ ಕಂಪ್ಲೀಟ್ ಆಗುತ್ತೆ. ಹೋಮ್ ಬ್ರ್ಯಾಂಚ್ ನಿಮ್ಗೆ ಇದೇ ಚೇಂಜ್ ಆಗುತ್ತೆ. ಮೊದಲು ಇದ್ದಿದ್ದು ಹೋಗಿ ಇವಾಗ ನಾವು ಯಾವ್ದು ಸೆಲೆಕ್ಟ್ ಮಾಡಿರ್ತೀವಿ ಅದೇ ಆಗುತ್ತೆ. ಸಬ್ಮಿಟ್ ಮಾಡಿದರೆ ಮುಗೀತು. ಸಬ್ಮಿಟ್ ಕಂಪ್ಲೀಟ್ ಆದಮೇಲೆ ಲೋಡಿಂಗ್ ಹೇಳ್ತಿರುತ್ತೆ, ವೇಟ್ ಮಾಡ್ಕೋಬೇಕು. ವೇಟ್ ಮಾಡಿದ್ಮೇಲೆ ಫುಲ್ ಬರುತ್ತೆ. ಹಾಂ, ಇವಾಗ ವೇಟ್ ಆಗಿದೆ ಅನಿಸುತ್ತೆ. We are unable to transformation ಆಗಿದೆ, ಕಂಪ್ಲೀಟ್ ಆಗಿದೆ.